Jaya Kootelu ಚಾನಲ್ಗೆ ಸ್ವಾಗತ. ಕೂಟೇಲು ಮನೆ ಮತ್ತು ಪರಿಸರ ಎಲ್ಲ ತೋರಿಸ್ತಾ ಇದ್ದೇನೆ ನಾನು. ತುಂಬ ಬಿಸಿಲು ಇಲ್ಲಿ. ಗೇರು ಬೀಜ ಹೆಕ್ಕಲಿಕ್ಕೆ ಹೋಗ್ತಾ ಇದ್ದೇವೆ ನಾವೀಗ ಗುಡ್ಡೆಗೆ. 4 ವರ್ಷದ ಹಿಂದೆ ಗೇರು ಬೀಜ ಗಿಡ ಹೇಗೆ ನೆಡುವುದು, ಅದರ ಬಗ್ಗೆ ಮಾಹಿತಿ, ಸರ್ಕಾರದಿಂದ ಏನು ಉಪಯೋಗ ಸಿಗ್ತದೆ, ನೆಡುವ ಬಗ್ಗೆ ಎಲ್ಲ ತೋರಿಸಿದ್ದೇನೆ ಕೂಡ ನಾನು. ಹಳೆ ವಿಡಿಯೋದಲ್ಲಿ ಇದೆ, ನೋಡ್ಬೋದು ಬೇಕಾದರೆ. ಕಸಿ ಗಿಡ ನೆಟ್ಟದ್ದು, ಆದರೆ ಈ ಸರ್ತಿ ಫಲ ಜಾಸ್ತಿ ಫಸಲು ಬರಲಿಲ್ಲ. ಒಂದು 2 ಕ್ವಿಂಟಲ್ ಗೇರು ಬೀಜ ಆಗಬೇಕಿತ್ತು. ಈ ಸಲ 10 kg ಕೂಡ ಸಿಗುವುದು ಕಷ್ಟ. ಯಾಕೆಂದರೆ ಬಿಸಿಲಿಗೆ ಹೂವೆಲ್ಲ ಕರಚಿ ಹೋಗಿದೆ. ಔಷಧಿ ಎಲ್ಲ ಬಿಟ್ಟರೂ ಏನು ಪ್ರಯೋಜನ ಆಗಲಿಲ್ಲ. ಈಗ ನೋಡಿ, ಚಿಕ್ಕ ಗಿಡವೇ ಎಷ್ಟು ದೊಡ್ಡದಾಗಿ ಬೆಳೆದಿದೆ. 4 ವರ್ಷದ ಗಿಡ ಇದೆಲ್ಲ. ಈ ಸೈಡ್ ನೋಡಿ ರಬ್ಬರ್ ಗಿಡ. ರಬ್ಬರ್ ಟ್ಯಾಪಿಂಗ್ ಹೇಗೆ ಮಾಡೋದು, ಅದರಿಂದ ಹಾಲು ಹೇಗೆ ತೆಗೆಯುವುದು, ಆ ರಬ್ಬರನ್ನು ತಗೊಂಡೋಗಿ ಹೇಗೆ ಮಿಷನ್ಗೆ ಕೊಡೋದು, ಅದರ ಬಗ್ಗೆ ಎಲ್ಲ ಮಾಹಿತಿ ನಾನು ಹಳೆ ವಿಡಿಯೋದಲ್ಲಿ ಇದೆ, ನೋಡ್ಬೋದು. ಸೀಟ್ ಮಾಡಿ ಅದನ್ನು ಹೇಗೆ ಮಿಷನಿನೊಳಗೆ ಹಾಕಿ ಕಪ್ಪು ಮಾಡೋದು, ಅದು ಕೂಡ ಎಲ್ಲ ತೋರಿಸಿದ್ದೇನೆ ನಾನು, ಹಳೆ ವಿಡಿಯೋದಲ್ಲಿದೆ. ಈ ಸೈಡ್ ರಬ್ಬರ್, ಆ ಸೈಡ್ ಗೇರು ಬೀಜದ ಗಿಡ ನಟ್ಟದ್ದು. ಕೆಳಗೆ ತೋಟ ಇದೆ. ಇದು ದೊಡ್ಡ ಗುಡ್ಡೆ. ಇಲ್ಲಿ ಪಲಾವ್ ಎಲೆ ಸಿಗ್ತದೆ, ಚಕ್ಕೆ ಸಿಗ್ತದೆ, ಗುಡ್ಡದಲ್ಲೆಲ್ಲ ಇದೆ. ಚಕ್ಕೆ ಲವಂಗ ಹೇಳ್ತಾರಲ್ಲ, ಲವಂಗ ತೋಟದಲ್ಲಿದೆ ಲವಂಗದ ಗಿಡ. ಗುಡ್ಡದಲ್ಲಿ ಅದಂದರೆ ಕಾಡದು, ತುಂಬ ದೊಡ್ಡ ಕಾಡದು. ಪಲಾವ್ ಎಲೆ ಎಲ್ಲ ಬೇಕಾದಷ್ಟು ಸಿಗ್ತದೆ, ಚಕ್ಕೆ ಕೂಡ ಸಿಗ್ತದೆ. ನಮಗೆ ಎಷ್ಟು ಬೇಕಷ್ಟು ಉಪಯೋಗಿಸಲಿಕ್ಕೆ ಮಾತ್ರ, ಮತ್ತು ಮಾರಲಿಕ್ಕೆಲ್ಲ ಎಂತ ಉಪಯೋಗ ಮಾಡೋದಿಲ್ಲ ನಾವು. ನೋಡಿ, ಗೇರು ಬೀಜ ಎಷ್ಟು ಕಡಿಮೆ ಇದೆ ಈ ಸರ್ತಿ. ದೊಡ್ಡ ದೊಡ್ಡದಾಗಿದೆ ಗಿಡಗಳು, ತುಂಬ ಮೆತ್ತಗೆ ಗಿಡ ಇದು. ಕಸಿ ಗಿಡಗಳು ತುಂಬ ಮೆತ್ತಗೆ, ಸ್ವಲ್ಪ ಮುಟ್ಟಿದರೆ ಗೆಲ್ಲೆಲ್ಲ ಮುರಿತದೆ. ಮಂಗ ಕೂಡ ಬಂದು ತುಂಬ ಹಾಳು ಮಾಡ್ತದೆ ಗಿಡಗಳನ್ನು. ಇದು ನೋಡಿ, ಆಚೆ ಗುಡ್ಡದಲ್ಲಿ ರಬ್ಬರ್ ಗಿಡ ತೋರಿಸ್ತಾ ಇದ್ದೇನೆ. ಚಿಕ್ಕ ಚಿಕ್ಕ ಗಿಡ ನೆಡುವಾಗ ಕಾಡೆಲ್ಲ ಇರಲಿಲ್ಲ, JCB ಬಂದು ಫುಲ್ ಕ್ಲೀನಾಗಿತ್ತು. ಈಗ ಫುಲ್ಲು ಕಾಡು ಬಂದಿದೆ, ಗಿಡ ದೊಡ್ಡದಾಗಿದೆ.
ಗಾಳಿ ಮಾತ್ರ ತುಂಬ ಚೆನ್ನಾಗಿ ಬರ್ತದೆ ಇಲ್ಲಿ. ಪಕ್ಕದಲ್ಲೇ, ಮನೆಯ ಪಕ್ಕದಲ್ಲೇ ಪಯಸ್ವಿನಿ ನದಿ ಇದೆ. ಹಸಿ ಗೇರು ಬೀಜ ಸ್ವಲ್ಪ ದಪ್ಪ ದಪ್ಪ ನೋಡಿ ಅದನ್ನು ನಾವು ಸಾಂಬಾರು ಕೂಡ ಮಾಡ್ತೇವೆ. ಅದರ ಸಿಪ್ಪೆ ತೆಗೆದು ಈ ಥರ ಬೆಳೆದದ್ದು ನೋಡಿ ತಗೊಳ್ಬೇಕು. ಅದನ್ನು ಭಾಗ ಮಾಡಿ ಗೇರು ಬೀಜ ತೆಗೆದು ನಂತರ ಸಾಂಬಾರು ಅಂದರೆ ಅಲಸಂಡೆ ಬೀಜದ ಜೊತೆ ಅಥವಾ ಬೇರೆ ಕಾಳುಗಳ ಜೊತೆ ಮಿಕ್ಸ್ ಮಾಡಿ ಸಾಂಬಾರು ಮಾಡಬೇಕು. ಹಬ್ಬಕ್ಕೆಲ್ಲ ಮಾಡ್ತಾರೆ, ಯುಗಾದಿಗೆಲ್ಲ ಮಾಡ್ತಾರೆ ನಮ್ಮ ಊರಲ್ಲಿ. ಇದು ನಮ್ಮ ಕೂಟೇಲು ಮನೆ. ಅಂದರೆ ಈಗ ಸ್ವಲ್ಪ ಹಾಳಾಗಿದೆ, ತುಂಬ ವರ್ಷ ಆಯಿತು ಅದಕ್ಕೆ, ಒಂದು 40 ವರ್ಷ 50 ವರ್ಷ ಆಗಿರ್ಬೋದು ಮನೆಗೆ. ಹಾಗಾಗಿ ಬಂದಾಗ ಬಂದಾಗ ಕ್ಲೀನ್ ಮಾಡಿ ಪೈಂಟ್ ಎಲ್ಲ ಕೊಡ್ತಾ ಇರ್ತಾರೆ, ರಿಪೇರಿ ಮಾಡ್ತಾ ಇರ್ತಾರೆ. ಆದರೂ ತುಂಬ ವರ್ಷ ಆಯಿತು ಈ ಮನೆಗೆ. ಇದು ಸಾಂಬಾರು ಮಾಡುವ ಬಾಳೆಕಾಯಿ ಅದು. ತೋಟದಲ್ಲಿ ಫುಲ್ಲು ಕರ್ಬೇವಿನ ಗಿಡ ಬಂದಿದೆ. ಒಂದು ಗಿಡ ನೆಟ್ಟದ್ದು, ಹಾಗಾಗಿ ತುಂಬ ಬಂದಿದೆ ಈಗ. ತುಂಬ ಪರಿಮಳ ಕೂಡ ಇದು. ಇದೆಲ್ಲ ಕರ್ಬೇವಿನ ಗಿಡಗಳೇ. ಈ ಸೈಡ್ ಏಲಕ್ಕಿ ಗಿಡ, ಜಮ್ನೇರಳೆ ಗಿಡ, ಕೊಕ್ಕೋ ಗಿಡ, ಚಿಕ್ಕು ಗಿಡ, ಮಾವಿನ ಗಿಡ ಎಲ್ಲ ಇದೆ ಇದರಲ್ಲಿ. ಇಲ್ಲಿ ನಾಗರಾಜನ ಮನೆ ಇದು. ಪಕ್ಕದಲ್ಲಿ ತೋಡು ಇದೆ. ನೀರೆಲ್ಲ ಹೋಗಿದೆ ಈಗ, ನೀರು ಅಷ್ಟಿಲ್ಲ ಕೆಳಗೆ. ಇದೇ ತೋಡಿನಲ್ಲಿ ಮಕ್ಕಳು ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಅದರ ಹಳೆ ವಿಡಿಯೋ ಎಲ್ಲ ಇದೆ ಅದರಲ್ಲಿ. ವಿಡಿಯೋ ಮಾಡಿ ಹಾಕಿದ್ದೇನೆ ನಾನು, ತೋಡಿನಲ್ಲಿ ನೀರಿನಲ್ಲಿ ಮಕ್ಕಳು ಆಟ ಆಡಿದ್ದನ್ನೆಲ್ಲ. ಇದು ನೋಡಿ, ಪಲಾವ್ ಎಲೆ ಹೇಳ್ತಾರೆ, ಬಾಸುಮತಿ ಎಲೆ ಹೇಳ್ತಾರೆ.
ಈ ಎಲೆಯನ್ನು ಅನ್ನ ಮಾಡುವಾಗ ಸೋನಾ ಮಸೂರಿ ಅನ್ನಕ್ಕೆ ಒಂದು 2 ಎಲೆ ಹಾಕಿದರೆ ಸಾಕು, ಸೇಮ್ ಬಾಸುಮತಿಯ ಪರಿಮಳ ಬರ್ತದೆ ಅದು. ಇದು ನೋಡಿ, ಮೀನಿಗೆಲ್ಲ ಹಾಕ್ತಾರಲ್ಲ ಕಾಡು ಕೊತ್ತಂಬರಿ ಅಂತೇಳಿ, ತುಂಬ ಪರಿಮಳ, ಸೇಮ್ ಕೊತ್ತಂಬರಿ ಸೊಪ್ಪಿನ ಹಾಗೆ. ನಾವು ಅಂಗಡಿಯಿಂದ ತರಬೇಕು ಅಂತಲೇ ಇಲ್ಲ, ಇದನ್ನೇ ಹಾಕಿದರೆ ಆಯಿತು. ಇದಕ್ಕೆ ಪಲಾವ್ ಎಲೆ ಕೂಡ ಹೇಳ್ತಾರೆ. ತುಂಬ ಪರಿಮಳ ಅಂದರೆ ತುಂಬ ಪರಿಮಳ, ಕೈ ಎಲ್ಲ ಪರಿಮಳವೇ. ಒಂದು 2 ಎಲೆ ಹಾಕಿದರೆ ಸಾಕು. ಬೂತಾಯಿ ಮೀನು ಅಥವಾ ಬಂಗುಡೆ ಮೀನು ಎಲ್ಲ ಸಾಂಬಾರು ಮಾಡಿದಾಗ, ಪದಾರ್ಥ ಮಾಡುವಾಗ ಒಂದು 2 ಕೊಯ್ದು ಹಾಕಿದರೆ ಆಯಿತು, ತುಂಬ ಪರಿಮಳ. ಇದು ಬಾಸುಮತಿ ಎಲೆ ಫುಲ್ಲು ಬಂದಿದೆ, ಅಡಿಕೆ ಗಿಡ ಎಲ್ಲ ಬಿದ್ದು ಹೋಗಿದೆ. ಕೊಕ್ಕೋ ಗಿಡ ಎಲ್ಲ ತುಂಬ ಇದೆ. ಇಣಚಿ ಮಂಗ ಎಲ್ಲ ಬಂದು ಬೆಳಿಲಿಕ್ಕೆ ಬಿಡುವುದಿಲ್ಲ, ಎಲ್ಲ ತಿಂದು ಹೋಗ್ತದೆ. ಈಗ ಕೊಕ್ಕೋ ಗಿಡ ಎಲ್ಲ ಹಾಕಿದರೆ ತುಂಬ ಒಳ್ಳೆಯದು. ಅಂದರೆ 250 ರೂಪಾಯಿ ಇದೆ ಒಂದು ಕೆ ಜಿಗೆ ಕೊಕ್ಕೋ. ಕ್ಯಾಡ್ಬರಿ ಚಾಕ್ಲೇಟ್ ಮಾಡ್ತಾರಲ್ಲ, ಇದು ನೋಡಿ, ಇದರ ಬೀಜ ತೆಗೆದು ಅದನ್ನು ಒಣಗಿಸಿ ನಂತರ ಅದರ ಸಿಪ್ಪೆ ತೆಗೆದು ಮಿಷನಿಗೆ ಹಾಕಿದಾಗ ಕ್ಯಾಡ್ಬರಿ ಚಾಕ್ಲೇಟ್ ಆಗ್ತದೆ. ಕ್ಯಾಂಪ್ಕೋ ಅಂತ ಹೇಳಿ ಪುತ್ತೂರಲ್ಲಿ ಇದೆ, ಅಲ್ಲಿ ಕ್ಯಾಡ್ಬರಿ ಚಾಕ್ಲೇಟ್ ಆಗ್ತದೆ. ಅಲ್ಲಿಗೆ ಈ ಬೀಜ ಎಲ್ಲ ಹೋಗ್ತದೆ, ಇಲ್ಲಿಂದ ಮಾತ್ರ ಅಲ್ಲ, ಎಲ್ಲ ಕಡೆಯಿಂದ ಬರ್ತದೆ ಅಲ್ಲಿಗೆ. ಆದರೆ ವಿಡಿಯೋ ಮಾಡಲಿಕ್ಕೆ ಬಿಡುವುದಿಲ್ಲ ಕ್ಯಾಂಪ್ಕೋ ಚಾಕ್ಲೇಟ್ ಫ್ಯಾಕ್ಟ್ರಿನ ಒಳಗೆ. ಹಾಗಾಗಿ ಇದು ನೋಡಿ ಧಾರೆ ಹುಳಿ ಮೇಲೆ ಗಿಡದಲ್ಲೆಲ್ಲ ಇದೆ. ಇದು ಹಣ್ಣಾಗಬೇಕು, ತಿನ್ನಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ. ಇದರಲ್ಲಿ ಕೂಡ ಏನೋ ಆರೋಗ್ಯಕರವಾದ ಎಲ್ಲ ಅಂಶ ಇದೆ, ಇದನ್ನು ತಿಂದರೆ ಒಳ್ಳೆಯದು. ಚಟ್ನಿ ಮಾಡಲಿಕ್ಕಾಗ್ತದೆ, ಸಾಂಬಾರಿಗೆ ಕೂಡ ಕೊಯ್ದು ಹಾಕ್ಬೋದು, ಹಾಗೆ ಉಪ್ಪು ಹಾಕಿ ತಿನ್ಬೋದು. ಒಂಥರ ನೆಲ್ಲಿಕಾಯಿ ತಿಂದಾಗೆ ಆಗ್ತದೆ, ಹುಳಿ ಹುಳಿ. ಇದು ಮೇಲೆ ಗುಡ್ಡದಲ್ಲಿ ಸ್ವಲ್ಪ ಗಿಡ ಹಾಕಿದ್ದಾರೆ, ಸ್ವಲ್ಪ ಒಂದು 200-250 ಗಿಡ ಇದೆ. ಅಲ್ಲಿಗೆ ಹೋಗಿ ಸ್ವಲ್ಪ ನೀರು ಬಿಡ್ತಾ ಇದ್ದೇವೆ ನಾವು. ನೀರು ಹಾಕಬೇಕು ಅಂತ ಹೇಳಿ ಪೈಪ್ ಹಾಕಿ ಸ್ಪ್ರಿಂಕ್ಲರ್ ಹಾಕಿದರೆ ಎಲ್ಲ ಗಿಡಗಳಿಗೆ ಹೋಗುವುದಿಲ್ಲ ಇದು. ಹಾಗಾಗಿ ಬುಡ ಬುಡಕ್ಕೆ ಸ್ವಲ್ಪ ತುಂಬ ಬಿಸಿಲು. ಹಾಗಾಗಿ ಈಗ ಒಂದು 10:30 ಆಯಿತು ಟೈಮ್, ಆದರೂ ತುಂಬ ಬಿಸಿಲು. ಈ ಥರ ಪೈಪು ಹಿಡಿಯುವುದು ಗಿಡಗಳಿಗೆ, ವಾರದಲ್ಲಿ ಒಂದು ಸರ್ತಿ ಹಿಡೀತಾರೆ.
ಹಳ್ಳಿಯಲ್ಲಿ ತುಂಬ ಕಷ್ಟ, ಸಾಮಾನಿಗೆಲ್ಲ ಪೇಟೆಗೆ ಬರಬೇಕು. ಹಳ್ಳಿ ಒಳ್ಳೆಯದು ಅಂತ ಅನ್ನಿಸ್ತದೆ, ಆದರೆ ಆ ಕೆಲಸ ಮಾಡೋದು ನೋಡಿದರೆ ಬೇಡ ಅಂತ ಅನ್ನಿಸ್ತದೆ. ತುಂಬ ಕೆಲಸ, ತುಂಬ ಕೆಲಸ. ಒಂದು ಕಡೆ ಕಾಡು ತೆಗೆದು ಹೋದರೆ ಮತ್ತೊಂದು ಕಡೆ ನೋಡುವಾಗ ಪುನಃ ಅಲ್ಲಿ ಬಂದಿರ್ತದೆ. ನೋಡಿ, ಈ ದಿನ ನಮಗೆ ಇಷ್ಟು ಗೇರು ಬೀಜ, ಗೇರು ಹಣ್ಣು ಸಿಕ್ಕಿದೆ. ಈಗ ಇದು ಹಣ್ಣು ಮತ್ತು ಗೇರು ಬೀಜ ಬೇರೆ ಬೇರೆ ಮಾಡಬೇಕು. ಮೊದಲೆಲ್ಲ ದನ ಎಲ್ಲ ಇತ್ತು, ತಿನ್ನಲಿಕ್ಕೆ ಕೊಡಲಿಕ್ಕೆ ಆಗ್ತದೆ. ಈಗೆಲ್ಲ ಬಿಸಾಡಬೇಕಷ್ಟೇ. ಜ್ಯೂಸು ಮಾಡ್ಬೋದು, ಮಹಂಬಾಳ ಮಾಡ್ಬೋದು, ಮತ್ತು ಬೇರೆ ಕೂಡ ಅದರದ್ದು ಜ್ಯೂಸ್ ಎಲ್ಲ ತೆಗಿತಾರೆ. ಇದು ನೋಡಿ ನಮ್ಮ ಕೂಟೇಲು ಮನೆ, ಹಳೆ ಮನೆ. ಹಳೆ ಅಂದರೆ ಮನೆ ಆವಾಗ ಸರಿ ಇತ್ತು, ಇವಾಗೆಲ್ಲ ಹಾಳಾಗಿದೆ, ತುಂಬ ವರ್ಷ ಆಯಿತು. ಇದು ನಮ್ಮ ತಂದೆಯ ಕೋಣೆ. ನನ್ನ ಚಿಕ್ಕಪ್ಪ ಎಲ್ಲ ಬಂದರೆ ಈ ಕೋಣೆಯಲ್ಲಿ ಇರ್ತಾರೆ. ಚಿಕ್ಕಪ್ಪನವರು ಎಲ್ಲ ಬಂದರೆ, ಚಿಕ್ಕಪ್ಪ ಒಬ್ಬರೇ ಇರುವುದೀಗ. ಇದು ನಮ್ಮ ಅಜ್ಜ, ನನ್ನ ತಂದೆಯ ತಂದೆ. ಇದು ತಾಯಿ, ನಮ್ಮ ಅಂದರೆ ಅಜ್ಜಿ. ಆಚೆದು ಫೋಟೋ ನಮ್ಮ ತಂದೆದು. ಇದು ನೋಡಿ ಎಷ್ಟು ದೊಡ್ಡ ಹಾಲ್ ಇದೆ ನಮ್ಮದು. 2 ಫ್ಯಾನ್ ಇದೆ ಒಂದೇ ಹಾಲಲ್ಲಿ, ಅಷ್ಟು ಉದ್ದದ ಹಾಲು, ತುಂಬ ಜನ. ಇದು ನಮ್ಮ ಅಜ್ಜಿಯ ಕೋಣೆ. ಇಲ್ಲಿ ಅಜ್ಜಿಯದು ಪೆಟ್ಟಿಗೆ ಅದು ಇದೆಲ್ಲ ಇಡ್ತಿದ್ರು. ಒಂದು ಗೋಡ್ರೇಜ್ ಅಷ್ಟೇ ಇದೆ. ಅಲ್ಲಿ ಪೈಂಟ್ ಹಾಕಿದ್ದಾರೆ, ಹಾಗಾಗಿ ಕತ್ತಲೆ ಆಗಿದೆ. ಕಿಟಕಿ ಎಲ್ಲ ಬಂದ್ ಮಾಡಿದ್ದಾರೆ ನೆಲಕ್ಕೆ ಪೈಂಟ್ ಕೊಟ್ಟ ಕಾರಣ. ಇಲ್ಲದ್ರೆ ಅದು ಬೆಳಕಿದೆ, ದೊಡ್ಡ ರೂಮ್ ಅದು ಕೂಡ. ನಮ್ಮ ಅಮ್ಮ ಮಲಗಿದ್ದಾರೆ ಮಂಚದಲ್ಲಿ. ಅಮ್ಮನಿಗೆ ತುಂಬ ಏಜ್ ಆಯಿತು, ಏನು ಕೂಡುವುದಿಲ್ಲ ಅವರಿಗೂ ಕೂಡ. ಇದು ದೇವರ ಕೋಣೆ. ಪೂಜೆ ಎಲ್ಲ ಆದರೆ ಈ ಕೋಣೆಯಲ್ಲಿ ಆಗೋದು. ಇಲ್ಲೆಲ್ಲ ಸಾಮಾನ್ಯ ಈಗ ಇಟ್ಟಿದ್ದೇವೆ, ಆಚೆ ಈಚೆ ಪೈಂಟ್ ಮಾಡಿದ ಕಾರಣ. ನೋಡಿ, ಇದು ನಮ್ಮ ದೇವರ ಕೋಣೆ. ಇಲ್ಲಿ ಇದು ಕಲ್ಲುರ್ಟಿ ಭೂತದ್ದು ಒಂದು ಬೆತ್ತ ಮತ್ತು ಒಂದು ಗಂಟೆ ಅಷ್ಟೇ ಇದೆ, ಮತ್ತು ಬೇರೆ ಏನಿಲ್ಲ. ಇದು ನೋಡಿ ಊಟದ್ದು ಟೇಬಲ್ ಅಲ್ಲ, ಬೆಂಚ್ ಹೇಳ್ತಾರಲ್ಲ. ಇದು ಅಟ್ಟಕ್ಕೆ ಹೋಗಲಿಕ್ಕೆ. ಇದೊಂದು ಅಡಿಗೆ ರೂಮ್. ಇಲ್ಲಿ ಕೂಡ ಪೈಂಟ್ ಕೊಟ್ಟಿದ್ದಾರೆ ನೆಲಕ್ಕೆ, ಹಾಗಾಗಿ ಅದು ಒಣಗಬೇಕಷ್ಟೆ, ಅದು ಒಳಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಇದು ನೋಡಿ ಅಟ್ಟಕ್ಕೆ ಹೋಗಲಿಕ್ಕೆ ಇದು ಏಣಿ, ಹಳೆ ಕಾಲದ ಏಣಿ ಅದು. ಅಟ್ಟದಲ್ಲಿ ನೋಡಿ ಸಾಮಾನೆಲ್ಲ ಸ್ವಲ್ಪ ಸ್ವಲ್ಪ. ಅಡಿಕೆ ಎಲ್ಲ ಇಲ್ಲ ಈ ಸರ್ತಿ, ಕಡಿಮೆ. ಒಂದು 3 ವರ್ಷದ ತೆಂಗಿನಕಾಯಿ ಸ್ವಲ್ಪ ಎಣ್ಣೆಗೆ ಇಟ್ಟಿದ್ದಾರೆ, ಅದು ಒಡಿಬೇಕಷ್ಟೇ, ಜನ ಸಿಗಲಿಲ್ಲ. ಸ್ವಲ್ಪ ಸ್ವಲ್ಪ ಉಂಟಷ್ಟೇ ಅಡಿಕೆ, ಜಾಸ್ತಿ ಇಲ್ಲ.
ತೆಂಗಿನಕಾಯಿ ಎಲ್ಲ ಸರಿ ಸಿಗುವುದಿಲ್ಲ, ಮಂಗಗಳೆಲ್ಲ ಬಂದು ತಿಂದು ಹೋಗ್ತದೆ. ಇದು ಇನ್ನು ಸ್ವಲ್ಪ ಇಷ್ಟೇ ಸ್ವಲ್ಪವೇ ಸಿಕ್ಕಿದ್ದು. ಈಗ ಇದನ್ನು ಇನ್ನು ಒಡೆದು ಎಣ್ಣೆಗೆ ಕೊಡಬೇಕು. ಒಂದು ವರ್ಷಕ್ಕೆ ಆಗುವಷ್ಟು ಎಣ್ಣೆ ಸಿಗ್ತದೆ ಅವರಿಗೆ, ತೆಂಗಿನ ಎಣ್ಣೆ. ಅದನ್ನು ಹೊಡಿಬೇಕಾದ್ರೆ ಅಷ್ಟೇ ಕೆಲಸ ಇದೆ. ಅದು ದೊಡ್ಡ ಗ್ಯಾಸ್ ಫಂಕ್ಷನ್ ಎಲ್ಲ ಆಗುವಾಗ. ಇದು ಕೆಳಗೆ ಹಾಲು, ಇಲ್ಲಿ ಕೂಡ ಅಡಿಗೆ ರೂಮು ನೋಡಿ. ಎಲ್ಲ ಸರಿ ಮಾಡಬೇಕಾಗ್ತದೆ, ಯಾರು ಇಲ್ಲದಾಗೆಲ್ಲ ಇಲಿಗಳೆಲ್ಲ ಬಂದಿರ್ತದೆ. ಇದು ಬಾತ್ರೂಮು, ಅಂದರೆ ಸ್ನಾನದ ಮಂಡೆ ಕೂಡ ಇಲ್ಲೇ ಇಟ್ಟಿದ್ದೇವೆ. ಪಂಪೆಲ್ಲ ಹಾಳಾದರೆ ನೀರಿಗೆ ಸ್ವಲ್ಪ ಕಷ್ಟ ಆಗ್ತದೆ, ಬಾವಿ ನೀರು ಮೇಲೆ ಬರಬೇಕಲ್ಲ, ಹಾಗಾಗಿ. ಇದು ಹಿಂದೆ ಹಿತ್ತಲು. ಇಲ್ಲಿ ಒಲೆಗೆ ಹಾಕಲಿಕ್ಕೆ ತೆಂಗಿನ ಚಿಪ್ಪು ಎಲ್ಲ ಇಟ್ಟಿದ್ದಾರೆ. ಇಲ್ಲಿ ಒಲೆ ಹಾಕೋದು. ಇಲ್ಲಿ ಒಂದು ಟಾಯ್ಲೆಟ್ ಇದೆ ಹೊರಗಿನವರಿಗೆಲ್ಲ ಬಂದರೆ. ಇದು ರಬ್ಬರ್ ಶೀಟ್ ನೋಡಿ, ಹಾಲು ತಂದು ಈಗ ಮಾಡಿ ಹಾಕಿ ಇಟ್ಟಿದ್ದಾರೆ, ಮೆತ್ತಗೆ ಮೆತ್ತಗೆ ಇದೆ. ಇನ್ನು ನಾಳೆ ಇದನ್ನು ಮಿಷನಿಗೆ ಕೊಡೋದು. ಕೊನೆ ಈ ವಿಡಿಯೋದಲ್ಲೆಲ್ಲ, ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇನೆ ನಾನು ಬೆಳ್ಳಗಾಗಿ ಹೇಗೆ ಕಾಣ್ತದೆ ಅಂತೇಳಿ. ಮತ್ತು ಹಳೆಯ ವಿಡಿಯೋದಲ್ಲೆಲ್ಲ ಕೊಟ್ಟಿದ್ದೇನೆ ನಾನು ಮಾಹಿತಿ. ಗೇರಹಣ್ಣಿನ ಜ್ಯೂಸ್ ಮಾಡೋದು, ತಿಮರೆ ಸೊಪ್ಪಿನ ಜ್ಯೂಸ್ ಹೇಗೆ ಮಾಡೋದು, ರಬ್ಬರ್ ಹಾಲನ್ನು ಹೇಗೆ ತೆಗೆದು ಹೇಗೆ ಸೀಟು ಮಾಡೋದು ಎಲ್ಲ ಇದೆ. ಇದು ನೋಡಿ ಅಂಗಳ, ಇನ್ನೆಲ್ಲ ಕ್ಲೀನ್ ಮಾಡಬೇಕಷ್ಟೇ. ಈಗ ಸೀಟ್ ಹಾಕಿದ್ದಾರೆ ಅವರು ಮೊನ್ನೆ ತಾನೇ. ಇಲ್ಲಿ ಸ್ವಲ್ಪ ಮಣ್ಣೆಲ್ಲ ಹಾಕಿದ್ದಾರೆ, ಇನ್ನು ಸರಿಯಾಗಬೇಕಷ್ಟೇ. ನಾವು ಬರುವಾಗ ಜೀಪಲ್ಲಿ ಬರೋದು, ಜೀಪಲ್ಲೇ ಹೋಗುದು. ಬಕೆಟಿನೊಳಗೆ ನೋಡಿ ತಾವರೆ. ಇದು ತೋಟ ನಮ್ಮದು. ಇದು ಕಟ್ಟಿಗೆ ಹಾಕುವ ಕೊಟ್ಟಿಗೆ ಇದು. ಇದು ನೋಡಿ ದೊಡ್ಡ ನಾಯಿ ರೋಬೋ. ಇದು ರಬ್ಬರ್ ಶೀಟನ್ನು ಈ ಬಾಕ್ಸಿನೊಳಗೆ ಇಟ್ಟು ಕೆಳಗೆ ಬೆಂಕಿ ಹಾಕುವುದು. ಇದು ತೆಗಿಲಿಕ್ಕೆ ಆಗೋದಿಲ್ಲ, ಲಾಕ್ ಆಗಿದೆ. ಕೆಳಗೆ ನೋಡಿ ಬೆಂಕಿ ಹಾಕಿದ್ದಾರೆ, ಆ ಹೊಗೆಗೆ ಅದು ಕಪ್ಪಾಗೋದು ಸೀಟು ಬಾಕ್ಸಿನೊಳಗೆ. ಇದು ಮಳೆಗಾಲಕ್ಕೆ ಆಗುವಷ್ಟು ಕಟ್ಟಿಗೆ ಮಾಡಿ ಇಟ್ಟಿದ್ದಾರೆ ನೋಡಿ. ಇದು ಬರುವಾಗ ಬೇಕಾಗ್ತದಲ್ಲ, ಹಾಗಾಗಿ. ಇದು ಕೋಳಿ ಎಲ್ಲ ಸಾಕುದು, ಕೋಳಿ ಇಲ್ಲ ಈಗ.
ಇಲ್ಲಿ ಎಲ್ಲ ತಾವರೆ ಹಾಕಿಟ್ಟಿದ್ದಾನೆ ತಮ್ಮನ ಮಗ.